ಸರ್ಕಾರದ ಅನುದಾನದ ಹಣವನ್ನ ದುರ್ಬಳಕೆ ಮಾಡಿದ್ದಾರೆ ಎಂಬ ಆರೋಪ. ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ನಿರ್ಣಾ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಶ್ವಿನಿಯನ್ನ ಅಮಾನತು ಮಾಡಲಾಗಿದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ 15ನೇ ಹಣಕಾಸು ಯೋಜನೆಯಡಿ ಬಿಡುಗಡೆಯಾದ ಅನುದಾನದ ಹಣವನ್ನ ಕಚೇರಿಯ ಕೆಲಸಕ್ಕೆ ಉಪಯೋಗಿಸದೆ ತಮ್ಮ ಮನ ಬಂದಂತೆ ಹಣ ದುರ್ಬಳಕೆ ಮಾಡಿರುವುದು ಕಂಡು ಬಂದಿದೆ. ಕಾರಣ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲಿ ಅಭಿವೃದ್ಧಿ ಅಧಿಕಾರಿ ಅಶ್ವಿನಿಯನ್ನ ಅಮಾನತು ಮಾಡುವಂತೆ ಆದೇಶ ಹೊರಡಿಸಲಾಗಿದೆ.
ಮತ್ತೆ ಸುಮ್ಮನೆ
ಇರ್ಲತ್ರಿ, ನಿಮ್ ಸರ್ ಮಾಡ್ಕೊಳತ್ತಾರ ಮತ್ತೆ.
ಸರ್ ಮಾಡ್ಕೊಂಡ್ರೆ ನಾವು ಮಾಡ್ಕೊಳ್ಬೇಕು.
ನಾವೇ ಮಾಡ್ಕೋತೇವೆ ಸ್ವಲ್ಪ
ಸರ್ದೆಲ್ಲ ನೋಡಿ ಕಲಿಬೇಕಾಯ್ತು ನಾವೆಲ್ಲ. ಅದಕ್ಕೆ ಎಲ್ಲಿ ಹುಡ್ಕೋತ ಕೂಡಮಿ. ಒಂದ್ಸಲ ತೆಕ್ಕೊಂಡಿದ್ದ ಅದ ಏನಿದ್ರು ಮತ್ತೆ ಸುಮ್ಮನೆ
ಇರ್ಲತ್ರಿ, ನಿಮ್ ಸರ್ ಮಾಡ್ಕೊಳತ್ತಾರ ಮತ್ತೆ.
ಸರ್ ಮಾಡ್ಕೊಂಡ್ರೆ ನಾವು ಮಾಡ್ಕೊಳ್ಬೇಕು.
ನಾವೇ ಮಾಡ್ಕೋತೇವೆ ಸ್ವಲ್ಪ
ಸರ್ದೆಲ್ಲ ನೋಡಿ ಕಲಿಬೇಕಾಯ್ತು ನಾವೆಲ್ಲ. ಅದಕ್ಕೆ ಎಲ್ಲಿ ಹುಡ್ಕೋತ ಕೂಡಮಿ. ಜರ ಒಂದ್ಸಲ ತೆಕ್ಕೊಂಡಿದ್ದ ಅದ ಏನಿದ್ರು ಮತ್ತೆ ಸುಮ್ಮನೆ
ಇರ್ಲತ್ರಿ, ನಿಮ್ ಸರ್ ಮಾಡ್ಕೊಳತ್ತಾರ ಮತ್ತೆ.
ಸರ್ ಮಾಡ್ಕೊಂಡ್ರೆ ನಾವು ಮಾಡ್ಕೊಳ್ಬೇಕು.
ನಾವೇ ಮಾಡ್ಕೋತೇವೆ ಸ್ವಲ್ಪ
ಸರ್ದೆಲ್ಲ ನೋಡಿ ಕಲಿಬೇಕಾಯ್ತು ನಾವೆಲ್ಲ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನೀಡಲು ನಮ್ಮ ಪ್ರತಿನಿಧಿ ಶ್ರೀಮಂತ ಇಂಚೂರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಶ್ರೀಮಂತ್, ಏನು ಅಂದ್ರೆ ಸರ್ಕಾರದ ಅನುದಾನವನ್ನ ಸ್ವಂತಕ್ಕಾಗಿ ಬಳಸ್ಕೊಂಡಿದ್ದಾರೆ ಅಶ್ವಿನಿ ಅಂತ ಅವ್ರನ್ನ ಅಮಾನತು ಮಾಡಿದ್ದಾರೆ. ಏನೇನ್ ವಿಚಾರಗಳಿದೆ ಇಲ್ಲಿ ಅಂತ?
ಪಂಚಾಯತ್ ಪಿಡಿಒ ಅಶ್ವಿನಿ ಅವರು ಪಂಚಾಯತ್ ಪಿಡಿಒ ಭರಿಸಬೇಕಾದ LBS ಇರುವುದು ಕಂಡುಬಂದಿದೆ. ಸಿಇಒ ಜಿಲ್ಲಾ ಪಂಚಾಯತ್.
ತಿಳಿಸಿರ್ತಾರೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶ್ರೀಮಂತ್. ಏನು ಈಗಾಗಲೇ ನಾವು ಸರ್ಕಾರದ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಅಶ್ವಿನಿಯನ್ನ ಈಗಾಗಲೇ ಅಮಾನತು ಮಾಡಬೇಕು ಅಂತ ಆದೇಶ ಕೂಡ ಹೊರಡಿಸಲಾಗಿರುವಂತದ್ದು. ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ನಿರ್ಣಾ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಈ ಅಧಿಕಾರಿಯನ್ನ ಈಗಾಗಲೇ ಅಮಾನತು ಮಾಡಲಾಗಿದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ 15ನೇ ಹಣಕಾಸು ಯೋಜನೆಯಡಿ ಬಿಡುಗಡೆಯಾದಂತಹ ಅನುದಾನದ ಹಣವನ್ನ ಕಚೇರಿಯ ಕೆಲಸಕ್ಕೆ ಉಪಯೋಗಿಸ್ಬೇಕು. ಆದ್ರೆ ಕಚೇರಿಯ ಕೆಲಸಕ್ಕೆ ಉಪಯೋಗಿಸದೆ ತಮಗೆ ಮನಸ್ಸೋ ಇಚ್ಛೆ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ವಿಚಾರ ಕಂಡು ಬಂದಿದೆ ಅನ್ನೋ ಕಾರಣಕ್ಕೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲಿ ಅಭಿವೃದ್ಧಿ ಅಧಿಕಾರಿ ಅಶ್ವಿನಿಯನ್ನ ಅಮಾನತು ಮಾಡುವಂತೆ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ.
ಒಂದ್ಸಲ ತೆಕ್ಕೊಂಡಿದ್ದ ಅದ ಏನಿದ್ರು ಮತ್ತೆ ಸುಮ್ಮನೆ ಜರ.
ಇರ್ಲತ್ರಿ, ನಿಮ್ ಸರ್ ಮಾಡ್ಕೊಲತ್ತಾರಲ್ಲ ಮತ್ತೆ.
ಸರ್ ಮಾಡ್ಕೊಂಡ್ರೆ ನಾವು ಮಾಡ್ಕೊಳ್ಬೇಕು.
ಹಂಗ ನಾವೇ ಮಾಡ್ಕೋತೇವೆ ಸ್ವಲ್ಪ ಅವ್ರೆ.
ಸರ್ದೆಲ್ಲ ನೋಡಿ ಕಲಿಬೇಕಾಯ್ತು ನಾವೆಲ್ಲ.
ನಮ್ಮ ಕ್ಯಾಮ್ರಾನ.
ಅದಕ್ಕೆ ಎಲ್ಲಿ ಹುಡ್ಕೋತ ಕೊಡಮಿ. ಇದರ ಒಂದ್ಸಲ ತೆಕ್ಕೊಂಡಿದ್ದ ಅದ ಏನಿದ್ರು ಮತ್ತೆ ಸುಮ್ಮನೆ ಜರ.
ಇರ್ಲತ್ರಿ, ನಿಮ್ ಸರ್ ಮಾಡ್ಕೊಲತ್ತಾರಲ್ಲ ಮತ್ತೆ.
ಸರ್ ಮಾಡ್ಕೊಂಡ್ರೆ ನಾವು ಮಾಡ್ಕೊಳ್ಬೇಕು.
ಹಂಗ ನಾವೇ ಮಾಡ್ಕೋತೇವೆ ಸ್ವಲ್ಪ ಅವ್ರೆ.
ಸರ್ದೆಲ್ಲ ನೋಡಿ ಕಲಿಬೇಕಾಯ್ತು ನಾವೆಲ್ಲ.
ನಮ್ಮ ಕ್ಯಾಮ್ರಾನ.
ಅದಕ್ಕೆ ಎಲ್ಲಿ ಹುಡ್ಕೋತ ಕೊಡಮಿ. ಒಂದ್ಸಲ ತೆಕ್ಕೊಂಡಿದ್ದ ಅದ ಏನಿದ್ರು ಮತ್ತೆ ಸುಮ್ಮನೆ ಜರ.
ಇರ್ಲತ್ರಿ, ನಿಮ್ ಸರ್ ಮಾಡ್ಕೊಲತ್ತಾರಲ್ಲ ಮತ್ತೆ.
ಸರ್ ಮಾಡ್ಕೊಂಡ್ರೆ ನಾವು ಮಾಡ್ಕೊಳ್ಬೇಕು.
ಹಂಗ ನಾವೇ ಮಾಡ್ಕೋತೇವೆ ಸ್ವಲ್ಪ ಅವ್ರೆ.
ಸರ್ದೆಲ್ಲ ನೋಡಿ ಕಲಿಬೇಕಾಯ್ತು ನಾವೆಲ್ಲ.
ನಮ್ಮ ಕ್ಯಾಮ್ರಾನ.
ಅದಕ್ಕೆ ಎಲ್ಲಿ ಹುಡ್ಕೋತ ಕೊಡಮಿ.
ನಿರ್ನಾ ಓಕೆ ಓಕೆ ಸರ್, ಲೈನ್ ಅಲ್ಲಿ ಇರಿ ಸರ್ ಒಂದ್ ಸೆಕೆಂಡ್.
ಒಂದ್ಸಲ ತೆಕ್ಕೊಂಡಿದ್ದ ಅದ ಏನಿದ್ರು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ದೂರುದಾರರಾದಂತಹ ನಿರ್ನಾ ಪಿಂಟೋ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗಾಗ್ಲೇ ಏನು ಸರ್ಕಾರದ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಸೊ ಇದರಿಂದ ಅಶ್ವಿನಿಯನ್ನ ಅಮಾನತ್ ಕೂಡ ಮಾಡ್ಕೊಂಡಿದ್ದಾರೆ. ಯಾವ ವಿಚಾರಕ್ಕೆ ದುಡ್ಡನ್ನ ಸ್ವಂತವಾಗಿ ಬಳಸ್ಕೊಂಡಿದ್ದಾರಾ, ಏನ್ ಕತೆ ಸರ್ ಇದು?
ಮೇಡಮ್, ಇದು 15 ಫೈನಾನ್ಸ್ ಅಂತ 15ನೇ ಹಣಕಾಸು ಅವ್ಯವಹಾರ ಮಾಡಿದ್ದಾರೆ ಮೇಡಮ್. ಮತ್ತೆ ಈ ಕರ ವಸೂಲಿ ಇರ್ತದಲ್ಲ ಮೇಡಮ್, ಅದು ಯಾವ್ದನ್ನು ಯಾವ ಸದಸ್ಯರ ಗಮನಕ್ಕೆ ತರಲ್ದೇನೆ.
ಓಕೆ, ಇದು ನಿಮ್ಮ ಗಮನಕ್ಕೆ ಬಂದು ನೀವು ದೂರು ಕೊಟ್ಟಿದ್ದ?
ಹೌದು ಮೇಡಮ್, ಅದು ಎಲೆಕ್ಷನ್ ಮೂಮೆಂಟ್ ಇತ್ತಲ್ಲ ಮೇಡಮ್, MP election, ಆ ಮೂಮೆಂಟ್ ನಲ್ಲಿ ಅವರು ಯಾವುದೇ ಸಭೆಯನ್ನು ಕರೆಯದೆ ದುಡ್ಡು ಇಟ್ಟಿದ್ದಾರೆ ಮೇಡಮ್. ಒಂದೇ ತಿಂಗಳಲ್ಲಿ 40 ಲಕ್ಷ ರೂಪಾಯಿ ಡ್ರಾ ಮಾಡಿದ್ದಾರೆ ಮೇಡಮ್. ಸಲುವಾಗಿ ಏನ್ ಸಲುವಾಗಿ
ಅದನ್ನ ಯಾವ್ದಕ್ ಬಳಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆಯಾ? ಈಗ ಅದು ನಿಮ್ಮ ಗಮನಕ್ಕೆ ಬಂದು ನೀವು ದೂರು ಕೊಟ್ಟಿದ್ದೀರಾ, ಈಗ ಅವ್ರನ್ನ ಅಮಾನತು ಮಾಡಿದ್ದಾರೆ ಅಲ್ಲ?
ಅಮಾನತ್ ಮಾಡಿದ್ದಾರೆ ಮೇಡಮ್. ಬಂದೆಲ್ಲ ಪರಿಶೀಲನೆ ಮಾಡಿದ್ದಾರೆ ಮೇಡಮ್. ತಾಲೂಕ ಜಿಲ್ಲಾ ಪಂಚಾಯತ್ನಿಂದ ಬಂದು ಒಂದು ಟೀಮ್ ಬಂದು ಎಲ್ಲ ಪರಿಶೀಲನೆ ಮಾಡಿದ್ದಾರೆ. ಮಾಡಿ ಅದು ಹಣ ಬೇಕಿದೆ ಅಂತ ಹೇಳಿ ಅಮಾನತ್ ಮಾಡಿದ್ದಾರೆ.
ಈಗ ಏನು ಆ ಹಣವನ್ನ ಡ್ರಾ ಮಾಡಿದ್ದಾರೆ, ಆ ಹಣವನ್ನ ವಾಪಸ್ ಪಡಿಬೇಕು, ಯಾವ ರೀತಿ ಕ್ರಮಕ್ಕೆ ಮುಂದಾಗ್ತೀನಿ ಅಂತ ಹೇಳಿದ್ದಾರೆ ಅಧಿಕಾರಿಗಳು?
ಅದೇ ಮೇಡಮ್, ಮತ್ತೀಗ ಮತ್ತೊಂದು ತಂಡ ರಚನೆ ಮಾಡಿ ಅದು ಏನಿದೆ ಅಂತ ಹೇಳಿ ಮಾಡಿ ಅದು ನಾವು ಇಲ್ಲ ಮೇಲಧಿಕಾರಿಗಳಿಗೆ ಲೆಟರ್ ಬರೆದಿಲ್ಲ ಮೇಡಮ್. ಯಾಕಂದ್ರೆ ಈಗ ಆಲ್ರೆಡಿ ನಾವು ಮೇ ತಿಂಗಳಲ್ಲಿ ದುಡ್ಡು ಕೊಟ್ಟಿದ್ದೀವಿ, ಈಗ ಆಗಸ್ಟ್ ನಲ್ಲಿ 3 ತಿಂಗಳಾಗಿದೆ ಮೇಡಮ್. ಇಷ್ಟು ಸಮಯ ಬಹಳ ಇದಾಗಿದೆ. ಇದ್ರ ಸಲುವಾಗಿ ಈಗ ಮತ್ತೆ ಮೇಲಧಿಕಾರಿಗಳು ಮಾಡಿ ತಕ್ಷಣ ಇದು ನಮ್ದು ಪಂಚಾಯತ್ ಇದ್ದಿಂದ ಬಂದಿದ್ದ ದುಡ್ಡು ಏನಾರ ನಮ್ಮ ರಿಟರ್ನ್ ಕಟ್ಬೇಕು ಅವರು. ಆ ಸಲುವಾಗಿ ಮೇಲಧಿಕಾರಿಗಳಿಗೆ ಮತ್ತೆ ನಾವು ಲೆಟರ್ ಬರೆದಿಲ್ಲ ಮೇಡಮ್.
ಓಕೆ ಓಕೆ ಸರ್, ಧನ್ಯವಾದ ಸರ್ ಈಡನ್ಸ್ ನ್ಯೂಸ್ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
ಓಕೆ.
ಇನ್ನು ಅಲ್ಲಿ ದೂರನ್ನ ಕೊಟ್ಟಿರುವಂತವ್ರು ಕೂಡ ಹೇಳ್ತಾ ಇರುವಂತದ್ದು, ಹಣವನ್ನ ಡ್ರಾ ಮಾಡಿದ್ದಾರೆ, ಆದ್ರೆ ಯಾವುದಕ್ಕೆ ಅವರು ಬಳಸ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಾವು ಅದನ್ನೇ ಕೂಡ ಕೇಳಿದೀವಿ, ಯಾವುದಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನೋದನ್ನ ಕೊಡ್ಬೇಕು, ಜೊತೆಗೆ ಬಳಸ್ಕೊಂಡಿರುವಂತಹ ಹಣವನ್ನ ಕೂಡ ಅವರು ವಾಪಸ್ ಹಿಂದಿರುಗಿಸ್ಬೇಕು. ಈಗಾಗಲೇ ಅಧಿಕಾರಿಗಳಿಗೂ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಅವರು ಕೂಡ ವಿಸಿಟ್ ಮಾಡಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ, ವಿಶೇಷ ತಂಡ ಕೂಡ ರಚನೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹೇಳಿರುವಂತದ್ದು. ಒಟ್ನಲ್ಲಿ ಸರ್ಕಾರದ ಹಣವನ್ನ ಅಭಿವೃದ್ಧಿಗಾಗಿ ಬಡವರಿಗಾಗಿ ನೀಡಬೇಕಾಗಿರುವಂತದ್ನ ಕೊಂಡಿರೋ ಆರೋಪದಡಿ ಈಗಾಗಲೇ ಅಶ್ವಿನಿ ಅನ್ನ ಈಗಾಗಲೇ ಅಮಾನತು ಮಾಡಲಾಗಿರುವಂತದ್ದು, ವೈಯಕ್ತಿಕವಾಗಿ ಬಳಸ್ಕೊಂಡಿರೋದು ಸೊ ಕಾನೂನಿನ ಪ್ರಕಾರ ತಪ್ಪು, ಅದಕ್ಕೆ ಏನ್ ಶಿಕ್ಷೆ ಆಗಬೇಕು ಆ ಶಿಕ್ಷೆಯನ್ನ ಕೊಡ್ತಾರೆ ಅಂತ ಹೇಳ್ತಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಒಂದು ವಿಚಾರ ರೂಪ ಪಡೆಯುತ್ತೆ ಅಂತ.
ಒಂದ್ಸಲ ತೆಕ್ಕೊಂಡಿದ್ದ ಅದ ಏನೋ ಇದ್ರದ್ದು ಮತ್ತೆ ಸುಮ್ಮನೆ ಜರ
ಇರ್ಬೇಕು. ಮತ್ತೆ ಹೆಂಗ್ ಆಡ್ಕೊತ ಇರ್ಲತ್ರಿ, ನಿಮ್ ಸರ್ ಮಾಡ್ಕೊಲತ್ತಾರಲ್ಲ ಮತ್ತೆ.
ಸರ್ ಮಾಡ್ಕೊಂಡ್ರೆ ನಾವು ಮಾಡ್ಕೊಳ್ಬೇಕು.
ಈಗ ನಾವೇ ಮಾಡ್ಕೋತೇವೆ ಸ್ವಲ್ಪ.